Hi hello ಎಲ್ರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮುಂದೆ ಬರುವಂತಹ ಕರ್ನಾಟಕ ಪೊಲೀಸ್ ಇಲಾಖೆಯ ನೇಮಕಾತಿಗಳ ಬಗ್ಗೆ ಒಂದಿಷ್ಟು ಮಾಹಿತಿನ ಹಂಚ್ಕೊಳ್ತಾ ಇದ್ದೀನಿ. ಒಳ ಮೀಸಲಾತಿ ಅನ್ನುವ ಪ್ರಕ್ರಿಯೆ ಅಂತಿಮ ಹಂತದಲ್ಲಿರೋದ್ರಿಂದ ಅಧಿಸೂಚನೆಗಳು ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ. ಯಾವ ಯಾವ ಇಲಾಖೆಯಲ್ಲಿ ಯಾವ ಯಾವ ಹುದ್ದೆಗಳಿವೆ ಅನ್ನೋದ್ರ ಬಗ್ಗೆ ನಿಮಗೆ ಅತಿ ಶೀಘ್ರದಲ್ಲೇ ಮಾಹಿತಿಗಳನ್ನು ಕೂಡ ನಾನು ಹಂಚ್ಕೋತೀನಿ. ಈಗ ಎಲ್ಲ ಇಲಾಖೆಗಳ ಹೊರತಾಗಿ ಪೊಲೀಸ್ ಇಲಾಖೆ ಅತಿ ಬೇಗ ಅಧಿಸೂಚನೆಯನ್ನು ಹೊರಡಿಸುವಂಥ ಸಾಧ್ಯತೆಗಳಿದ್ದು, ಈಗ ಆಲ್ರೆಡಿ ಎರಡು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳ ಬಗ್ಗೆ ಒಂದಿಷ್ಟು ಮಾಹಿತಿ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಒಂದು ಕರ್ನಾಟಕ ಪೊಲೀಸ್ ಹುದ್ದೆಗಳ ಭರ್ತಿ ಮಾಡುವ ಕುರಿತು ಅಂತ ಹೇಳಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಉಲ್ಲೇಖ ಸಂಖ್ಯೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಕೊನೆ ನೀವು ನೋಡ್ಕೋಬೋದಾಗಿರುತ್ತೆ, ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂತೆ ಅಂತ ವಿಷಯವನ್ನು ತಿಳಿಸಿ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಉಲ್ಲೇಖ ಒಂದು ಒಂದರ ಪತ್ರದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಕೆ ಎಸ್ ಆರ್ ಪಿ ಘಟಕದ ಒಂದೂವರೆ ಸಾವಿರ ಸ್ಪೆಷಲ್ ಆರ್ ಪಿ ಸಿ ಅಂದರೆ ಸ್ಪೆಷಲ್ ರಿಸರ್ವ್ ಪೊಲೀಸ್ ಕಾನ್ಸ್ಟೇಬಲ್ ಅಂತ ಏನು ಕರಿತೀವಿ ಹುದ್ದೆಗಳನ್ನು ಮತ್ತು ಸಶಸ್ತ್ರ police constable C A R ಮತ್ತು ಡಿ ಎ ಆರ್ ಅಂತ ಕರಿತೀವಲ್ಲ, ಅದರ ಎರಡು ಸಾವಿರ ಹುದ್ದೆಗಳನ್ನು ನೇರ ನೇಮಕಾತಿ ಮಾಡುವ ಮೂಲಕ ಭರ್ತಿ ಮಾಡಿಕೊಳ್ಳಲು ಅನುಮತಿ ನೀಡಿದ್ದು, ಅದರಂತೆ ಇಲಾಖೆಯ ರಿಕ್ತವಿದ್ದ ಎ ಪಿ ಸಿ ಮತ್ತು ಸ್ಪೆಷಲ್ ಆರ್ ಪಿ ಸಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಕ್ರಮ ಕೈಗೊಳ್ಳುವಂತೆ ಇಲ್ಲಿ ಮಾಹಿತಿಗಳನ್ನು ಹಂಚಿಕೊಳ್ಳಲಾಗಿದೆ. ಈ ಮಧ್ಯೆ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಸಂಬಂಧ ಸರ್ಕಾರ ನೀಡಿದ ನಿರ್ಬಂಧದಿಂದಾಗಿ ಈವರೆಗೆ ಯಾವುದೇ ಅಧಿಸೂಚನೆಗಳನ್ನು ಹೊರಡಿಸಲಾಗಿರಲಿಲ್ಲ ಅನ್ನೋ ಮಾಹಿತಿಯನ್ನು ಕೂಡ ಇಲ್ಲಿ ಹಂಚಿಕೊಳ್ಳಲಾಗಿದೆ. ಸೊ ಇಲ್ಲಿ ನಿಮಗೆ ಯಾವ ಇಲಾಖೆ ಮತ್ತು ಹುದ್ದೆಗಳು ಮತ್ತು ಅದರ ಡಿಸ್ಟ್ರಿಬ್ಯೂಷನನ್ನು ಕೊಟ್ಟಿದ್ದಾರೆ, ಮರು ಹಂಚಿಕೆಯನ್ನು. ಕಲ್ಯಾಣ ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕೇತರ H K, non H K ಎರಡರ ಮಾಹಿತಿ ಇಲ್ಲಿದೆ, ನೋಡ್ಕೋಬೋದು. ಮೊದಲನೇದು ಡಿಟೆಕ್ಟಿವ್ ಸಬ್ ಇನ್ಸ್ಪೆಕ್ಟರು ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಐದು, ನಾನ್ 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 ಎಚ್ ಕೆಗೆ ಹದಿನೈದು, ಒಟ್ಟು ಇಪ್ಪತ್ತು ಹುದ್ದೆಗಳು. ನೆಕ್ಸ್ಟು ಸಶಸ್ತ್ರ police constable A P C ಇನ್ನೂರ ಎಪ್ಪತ್ತೈದು ಕಲ್ಯಾಣ ಕರ್ನಾಟಕ, ಉಳಿದದ್ದು ಸಾವಿರದ ಮುನ್ನೂರ ಎಪ್ಪತ್ತೈದು, ಒಟ್ಟು ಸಾವಿರದ ಆರುನೂರ ಐವತ್ತು ಹುದ್ದೆಗಳು ಖಾಲಿ ಇರ್ತವೆ. ಇನ್ನು ನಾಗರಿಕ police constable civil P C ಅಂತ ನಾವೇನು ಕರಿತೀವಿ ಅದು ಆರುನೂರ ಹದಿನಾಲ್ಕು ಕಲ್ಯಾಣ ಕರ್ನಾಟಕ, ನಾನ್ ಕಲ್ಯಾಣ ಕರ್ನಾಟಕಕ್ಕೆ ಯಾವುದನ್ನು ಅನೌನ್ಸ್ ಮಾಡಿಲ್ಲ, ಒಟ್ಟು ಆರುನೂರ ಹದಿನಾಲ್ಕು ಹುದ್ದೆಗಳು. ಇನ್ನು ಕೆ ಎಸ್ ಆರ್ ಪಿಯ reserve police constable special reserve police constable ಅಂತ ಏನು ಕರಿತೀವಿ ಅದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಐನೂರ ಮೂವತ್ತೆರಡು, ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದೂವರೆ ಸಾವಿರ, ಒಟ್ಟು ಎರಡು ಸಾವಿರದ ಮೂವತ್ತೆರಡು ಹುದ್ದೆಗಳು ಖಾಲಿ ಇವೆ. Police constable K S I S F ಮುನ್ನೂರ ನಲವತ್ತು ಹುದ್ದೆಗಳು ಕಲ್ಯಾಣ ಕರ್ನಾಟಕ ಭಾಗ, ನಾನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವುದೇ ಹುದ್ದೆಗಳಿಲ್ಲ. ಸೊ ಮುನ್ನೂರ ನಲವತ್ತು ಒಟ್ಟು ಉದ್ಯೋಗಗಳು ಇಲ್ಲಿ ಪೋಸ್ಟ್ಗಳು ಖಾಲಿ ಇರ್ತವೆ. ಇದರ ಅಧಿಸೂಚನೆಗಳು ಒಂದರ ನಂತರ ಒಂದು ಕರ್ನಾಟಕ ಪೊಲೀಸ್ ಇಲಾಖೆಯ ಅಧಿಕೃತ ವೆಬ್ಸೈಟಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಅಧಿಸೂಚನೆಗಳು ಬರೋದಕ್ಕೆ ಶುರುವಾಗುತ್ತೆ. ಸೊ ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಗೆ ತಯಾರಿ ನಡೆಸಿರ್ತಕ್ಕಂಥ ಅಭ್ಯರ್ಥಿಗಳು ಆದಷ್ಟು ಈ ಪರೀಕ್ಷೆಗಳಿಗೆ ತಯಾರಿಗಳನ್ನು ಮಾಡ್ಕೊಳ್ಳಿ. ಈ ಪರೀಕ್ಷೆಗೆ ಸಂಬಂಧಪಟ್ಟ ತಯಾರಿಯ ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಜೊತೆಗೆ ನಮ್ಮ ಪೇಯ್ಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮಗೆ ಎಕ್ಸಾಮ್ಗೆ ಸಂಬಂಧಪಟ್ಟಿರೋ ಇಂಪಾರ್ಟೆಂಟ್ ಪಿ ಡಿ ಎಫ್ ನೋಟ್ಸ್ಗಳು ಅವೈಲೇಬಲ್ ಇರ್ತವೆ. ಅದಕ್ಕೆ ಜಾಯ್ನ್ ಆಗಬೇಕು ಅಂದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಕೇವಲ ಅರವತ್ತೈದು ರೂಪಾಯಿಯನ್ನು ಪಾವತಿ ಮಾಡಿ ನೀವು ಆ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಮುನ್ನೂರಕ್ಕಿಂತ ಹೆಚ್ಚು ಉಪಯುಕ್ತವಾದ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಅಲ್ಲಿ ಪ್ರೊವೈಡ್ ಮಾಡ್ತೀವಿ. ಆ ನೋಟ್ಸ್ಗಳ ಅನುಕೂಲವನ್ನು ಪಡ್ಕೊಂಡು ನೀವು ಕೈ ಬರಹದ ನೋಟ್ಸ್ಗಳನ್ನು ಮಾಡಿಕೊಂಡು ಈ ಎಕ್ಸಾಮ್ಗೆ ತಯಾರಿಯನ್ನು ಮಾಡ್ಬೋದು. ಜೊತೆಗೆ ನಮ್ಮ ಚಾನಲಲ್ಲಿ ಬರುವಂಥ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳ ಪಿ ಡಿ ಎಫನ್ನು ಕೂಡ ಆ ಒಂದು ಟೆಲಿಗ್ರಾಮ್ ಗ್ರೂಪಲ್ಲೇ ಆ್ಯಡ್ ಮಾಡಲಾಗುತ್ತೆ. ಸೊ ಇಲ್ಲಿ ಇಷ್ಟು ಮಾಹಿತಿಗಳಿವೆ. ಸದ್ಯಕ್ಕೆ ಅತಿ ಶೀಘ್ರದಲ್ಲೇ ಅಧಿಸೂಚನೆ ಕೆ ಪಿ ಎಸ್ ಸಿಯಲ್ಲೂ ಬರುತ್ತೆ, ಕೆ ಇ ಎಲ್ಲೂ ಬರುತ್ತೆ. ಜೊತೆಗೆ ಶಿಕ್ಷಕರ ನೇಮಕಾತಿ ಕೂಡ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ. ಬಟ್ ಎಲ್ಲಕ್ಕಿಂತ ಮೊದಲು ಪ್ರಾರಂಭ ಆಗುವಂತಹ ಅಧಿಸೂಚನೆ ಬರ್ತಕ್ಕಂತಹ ನೇಮಕಾತಿ ಕರ್ನಾಟಕ ಪೊಲೀಸ್ ಇಲಾಖೆ. ಇದು ತುಂಬ ವೇಗ ಇದೆ, ಹಾಗಾಗಿ ಅತಿ ಬೇಗ ಅಧಿಸೂಚನೆ ಆಗುತ್ತೆ. ಸೊ ಈ ಪರೀಕ್ಷೆಗೆ ತಯಾರಿ ನಡೆಸ್ತಕ್ಕಂಥ ಅಭ್ಯರ್ಥಿಗಳು ಆದಷ್ಟು ಬೇಗ ಇದರ ತಯಾರಿಗೆ ಎಕ್ಸಾಮಿನೇಷನ್ ಪ್ಯಾಟರ್ನ್ನ ನೋಡಿಕೊಂಡು ತಯಾರಿ ಏನಿರ್ತದೆ, ದೈಹಿಕ ತಯಾರಿ ಇದ್ದರೆ ದೈಹಿಕ ತಯಾರಿ ಮತ್ತು ಪರೀಕ್ಷಾ ತಯಾರಿ ಇದ್ದರೆ ಪರೀಕ್ಷಾ ತಯಾರಿಗೆ ಸಂಬಂಧಪಟ್ಟ ಪ್ರಿಪ್ರೇಷನ್ಸನ್ನು ಶುರು ಮಾಡಿಕೊಂಡ್ರೆ ಎಕ್ಸಾಮಿನೇಷನ್ಸಲ್ಲಿ ಒಳ್ಳೆ ರಿಸಲ್ಟನ್ನು ನೀವು ಪಡ್ಕೋಬೋದಾಗಿರುತ್ತೆ. ಸೊ ಈ ಎಕ್ಸಾಮ್ಗೆ ಸಂಬಂಧಪಟ್ಟ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳನ್ನು ನೀವು ಪಡ್ಕೊಳ್ಳೋದಕ್ಕೆ ನಮ್ಮ S B K Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ ಅಂತ ಎಲ್ರಿಗೂ ಧನ್ಯವಾದಗಳು.